ತೆಗೀರಿ ನೋಡೋ.
2.5 ಲಕ್ಷ 25 ಗ್ರಾಮ.
ಇವಾಗ 6 ಗ್ರಾಮ್ 67, 5 ಗ್ರಾಮ್ 5 ಕೊಟ್ಟರು. ಈಗ ಅದೇನು 90.
நேற்று இருந்துச்சு.
எனக்கு ரொம்ப சந்தோஷம் வந்த உடனே.
ஆமாம், நாங்கள் இங்கே தான் 20 வருஷம் ஆச்சு இங்கே வந்து.
ಹೇಳಿ 100 ಗ್ರಾಮ್ ಸಾಕು.
ಬಿಡಕ್ಕೆ ಹೇಗಿದೆ ಏನು ಎತ್ತ ಅಂತ ಖಂಡಿತ ಒಂದ್ಸತಿ ಕಮೆಂಟಲ್ಲಿ ಹೇಳಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ. Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು ಗೋಲ್ಡ್ ಪರ್ಚೇಸಿಂಗ್ದು ಒಂದು ಬ್ಲಾಗ್ ಇದು. ಸೊ ನಾನು ಬಂದು ಒಂದು ಗೋಲ್ಡ್ ಮಾಡಿಸ್ತಾ ಇದ್ದೀನಿ. ಸೊ ಕಾರಣ ಇಷ್ಟೇ, ಏನಂತ ಹೇಳಿದ್ರೆ ನನ್ನ ಹತ್ರ ಇರುವಂಥ ಒಂದು 40 ಗ್ರಾಮ್ಸಷ್ಟು ಗೋಲ್ಡನ್ನ ಇದು ಮಾಡಿ ನಾನು ಹೊಸ್ದಾಗಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಹಳೆಯ ನೆಕ್ಲೆಸ್ ಆಯಿತು, ಸೊ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಮದುವೆಗೆ ಅಂದ್ಬಿಟ್ಟು. ಸೊ ಹೋಗ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡ್ ಇಬ್ಬರು. ಹಾಗೆಯೇ ಒಂದಿಬ್ಬರು ಮೂರು ಜನಕ್ಕೆ ಇನ್ವಿಟೇಷನ್ ಕೊಡಬೇಕಿತ್ತು. ಸೊ ಅವ್ರಿಗೆಲ್ಲ ಇನ್ವಿಟೇಷನ್ ಕೊಟ್ಬಿಟ್ಟು ಹಾಗೆಯೇ ಸುಮಾರು ಕಡೆ ನಾವು ಹೊರಗಡೆ ಊಟ ಮಾಡಿ ತುಂಬ ರೇರ್ ಆಗೋಯಿತು. ಸೊ ಹಾಗೆ ಹೊರಗಡೆ ಹೋಗಿ ಊಟ ಗೀಟ ಮಾಡಿಕೊಂಡು ಹಾಗೆ ಮಕ್ಕಳಿರೋ ಮನೆಗೆ ಹೋಗಿ ಮಕ್ಕಳ ಮೇಲೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇನ್ವಿಟೇಷನ್ ಎಲ್ಲ ಸುಮಾರು ಜನಕ್ಕೆ ಹಂಚಿದು, ಖುಷಿ ಅನಿಸ್ತು. ಈ ಟೈಮ್ನಲ್ಲಿ ಒಂಥರ ಫ್ಯಾಮಿಲಿ ಫೀಲ್ ಆಗ್ತದೆ. ಸೊ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಹೆಚ್ಚಿನದಾಗಿ ನನ್ನ ನೆಂಟರಿಷ್ಟ್ರ ಮನೆಗೆ ಹೋಗಿದ್ದು ತುಂಬ ಕಡಿಮೆ. ಸೊ ಈ ಟೈಮ್ನಲ್ಲಿ ಹೋಗೋಕ್ಕಾಯ್ತು, ಅವ್ರನ್ನ ಮೀಟ್ ಮಾಡೋಕ್ಕಾಯ್ತು. ಬನ್ನಿ, welcome. Aishu ಬರಮ್ಮ, ನಮ್ಮ ಮನೆಯ ಹೊಸ ಅತಿಥಿ ನೋಡಿ ಹೇಗಿದ್ದಾಳೆ. ಬಾರೇಲಿ ಐಶು, ಐಶು ಬಾಯ್ಲಿ. ಹಲೋ ಬೇಡ. ಕಕ್ಕ ಹೊರಗಡೆ ಕರ್ಕೊಂಡು ಮಾಡಿಸ್ಬಿಟ್ಟು ಬಂದ್ರ. ಬಾರಿ ಐಶು. ಅಯ್ಯೋ, ಹಿಂದೆನೇ ಓಡಾಡ.
ಇದ್ರಲ್ಲಿ ನೋಡ.
ಕಡೆಗೆ 25 ಗ್ರಾಮ್.
ತೆಗೀರಿ ನೋಡೋ.
2.5 ಲಕ್ಷ 25 ಗ್ರಾಮ.
ಅದನ್ನ ಹಾಕ್ಬಿಡು.
ಇನ್ನೊಂದು ವಾರಕ್ಕೆಲ್ಲ ಮುಗ್ದೋಗಿರ್ತದೆ.
ಇವಾಗ 6 ಗ್ರಾಮ್ 67, 5 ಗ್ರಾಮ್ 5 ಕೊಟ್ಟರು. ಈಗ ಅದೇನು 90.
நேற்று இருந்துச்சு.
உங்களை பார்த்தது எனக்கு ரொம்ப சந்தோஷம். வந்த உடனே பார்த்தேன்.
ஆமாம்மா, நாங்கள் இங்கே தான் 20 வருஷம் ஆச்சு இங்கே வந்து.
அப்படியா? நீங்க எந்த ஏரியா?
நான் ಹೆಬ್ಬಾಳ್ತಾ.
ಹೆಬ್ಬಾಳ್ತಾ ಏರಿಯಾ.
சூப்பர். நல்லா நல்லா தெரிஞ்சு.
24,000.
ದರ ಹಾಕಿಲ್ಲ, ದರ ಹಾಕಿಲ್ಲ, ದರ ದರ.
ದಾರ ಹಾಕಿಲ್ಲ ಅದಕ್ಕೆ.
ನೀವು ಇಟ್ಕೋಬೇಕಾಗೆ. ಹಾಂ, ಇಟ್ಕೊಳ್ಳಿ. ನೈಸ್. ಹಾಯ್ ಮಾಡಿ.
ಹಾಯ್.
ನಂದೇ.
ನಿಮ್ಗೆ ಅಕ್ಕ ಸೆಲೆಕ್ಷನ್.
ಅಕ್ಕ ಸೆಲೆಕ್ಷನ್, ಅಕ್ಕ ಸೆಲೆಕ್ಷನ್.
ನಿಂಗೆಲ್ಲ கோயிலுக்கு மதுரை.
ಫೋಟೋ ತಗೊಳ್ಳಿ ಹೊಸ ಮೊಬೈಲಲ್ಲಿ.
ಪ್ರಫುಲ್ಲ ಏನು ಹೇಳ್ದೆ? ಪ್ರಫುಲ್ಲ ಏನು ಬೇಜಾರು ಮಾಡ್ಕೊಬಿಡ್ತಾಳೆ ಪಟ್ ಪಟ್ ಅಂತ ನೋಡು, ನಾನು ಕರ್ಸಿಟ್ಬಿಟ್ಟು ಇಲ್ಲಿ ಹೋಗ್ಬಿಟ್ಲಲ್ಲ ಅಂತ.
ಯಾಕೆ? ಅವಳು ಕರ್ಸಿರೋದು ಇಲ್ಲಿ ಕರ್ಕೊಂಡು ಹೋಗ್ಬೇಕಾ ಸಿಟಿಗೆ ನೀನು ಅವಳನ್ನ?
ಅವಳನ್ನ ಅವಳ್ದೊಂಚೂರು ಕೆಲಸ ಆಯ್ತಾ, ಸಿಟಿಗೆ ಹೋಗ್ಬೇಕು.
ನೋಡಿ, ಚೆನ್ನಾಗಿದೆ.
ಮುರುಘಾ, ಹ್ಞೂ ಚೆನ್ನಾಗಿದೆ. ಮುರುಘಾ ಹತ್ರ ಹೋಗ್ಬೇಕು.
ಇದರಲ್ಲಿ 3/4 ಕೆಜಿ ಹಳ್ಳಿದೆ.
ಮುಕ್ಕಾಲು ಕೆಜಿ, ಕೆ ಜಿಯಲ್ಲಿ ಮುಕ್ಕಾಲು ಗ್ರಾಮು.
ಮುಕ್ಕಾಲು ಕೆಜಿ.
ನೀವು 1 gram ಕಡಿಮೆ ಮಾಡಿ,
750 ml, 750 ಮಿಲಿ ಇದೆ.
750 ಲೆಸ್ ಆಗುತ್ತೆ.
1 ಗ್ರಾಮ್ ಲೆಸ್.
ಒಳ್ಳೇದಾಗ್ಲಿ.
Thanks.
ಏನು ಬೀಳ್ತು?
ಏನು ಇದೆ ಕೂದಲೇ ಅಳ್ಳಿತ್ತಾ ಇಲ್ಲಿ ನೋಡು, ಏನೋ ಬಿದ್ದಂಗಿತ್ತಪ್ಪ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಇಲ್ವಾ? ಇಲ್ವಾ? ಏನೋ ಬೀಳಂಗಿರ್ತಿದೆ ನೀನು ಕೊಟ್ಟ ತಕ್ಷಣ ಕೈ.
ದೊಡ್ಡಮ್ಮ, ದೊಡ್ಡಮ್ಮನ್ ನೋಡು, ದೊಡ್ಡಮ್ಮನ್ ನೋಡು, ಕಾಣಿಸ್ತೈತೆ ಅದ್ರಲ್ಲಿ ನೋಡು, ಇದ್ರಲ್ಲಿ ಕಾಣಿಸ್ತೈತಾ?
ನಾನ್ ಕಾಣಿಸ್ತಾ ಇಲ್ಲ ನೋಡು.
ಮೇಕೆತ್ತು. ಆ ವಿಡಿಯೋ ಮಾಡು ಅಂದ್ರೆ ಒಂದು ಚೂರು ವಿಡಿಯೋ ಮಾಡ್ಕೊಡಲ್ಲ. ಹಾಯ್ ಫ್ರೆಂಡ್ಸ್, ನಾವು ಜ್ಯುವೆಲರಿ ಶಾಪಿಂಗ್ ಹೋಗಿದ್ದು. ನಾವು ನಕ್ಲೆಸ್ ಪರ್ಚೇಸ್ ಮಾಡ್ಕೊಬಂದು ನೋಡಿ, ನಮ್ಮ ಮಮ್ಮಿ ಕೈಲಿದೆ ನಕ್ಲೆಸ್. ಎರಡು ಸೇರಿ 70 ಗ್ರಾಮ್ ಇದೆ. ಹಳೆ ನಕ್ಲೆಸ್ ಇತ್ತಲ್ಲ, ಮಡ್ಚ್ಕೊತಾ ಇತ್ತು, ಕೊಟ್ಬಿಟ್ಟೆ. ಕೊಟ್ಬಿಟ್ಟು ಅದ್ರ ಮೇಲೆ ತಗೊಂಡೆ.
ಚೆನ್ನಾಗಿ, ಇದು ಚೆನ್ನಾಗಿದೆ, ಚೆನ್ನಾಗಿದೆ,
ಮದ್ವೆಗೆ ಅಂತಾನೆ ಮಾಡ್ಸ್ಕೊಂಡೆ.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ.
ಇದು ಬರೀ ಇದಿಷ್ಟು.
ಇದು 20 ಅಲ್ಲ, 50 ಗ್ರಾಮು, 2 ಲಕ್ಷ.
ಅದನ್ನ ಹೇಳಿದ್ ನಾನು. ಇದು 20 ಗ್ರಾಮ, 2 ಲಕ್ಷ. ಎರಡು ಎರಡು ಇಪ್ಪತ್ತಲ್ಲ.
ಹಾಂ, ಹಾಕೋ ಒಂದ್ಸತಿ ಹೋಗ್ಬಿಡು. ನೋಡಿ, ನಮ್ಮ ಮಮ್ಮಿ ಹಾಕತ್ತಾ ಇದ್ದಾರೆ ಈಗ.
ಎಣ್ಣೆಗೆ ಹಾಕಿಲ್ಲ, ಎಣ್ಣೆಗೆ ಹಾಕು.
ಮೆತ್ತಿ ಮೆತ್ತಿ ಮೆತ್ತಿ, ನಿಧಾನಕ್ಕೆ ಹಾಕೋ. ಅಯ್ಯೋ, ನೀನೇನು ಉಲ್ಟಾ ಪಲ್ಟ, ನಿಧಾನಕ್ಕೆ ಹಾಕೋ. ಅಯ್ಯೋ ಅಯ್ಯೋ, ಈ ಕ್ಯಾಮ್ರಾ ಹಿಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡ್ಬೋದು ಗೊತ್ತಾ? ಇದು ಚೂರು ಮಾಡಿಬಿಟ್ರೆ, ದುಡ್ಡು ಮಾಡಿಬಿಟ್ರೆ, ನೋಡ್ಕೊಬಿಟ್ರೆ ನಿನ್ನ ಮಕ್ಕಳನ್ನ
ತಗಿ ಭವನ. ಇದು ಹಾಕೋತೀನಿ.
ಹಾಕೋ. ನೋಡಿ, ನಮ್ಮ ಮಮ್ಮಿ ಹಾಕೋತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ಸಕ್ಕತ್ತಾಗಿ ಕಾಣಿಸ್ತಾ.
ನಿನಗೆ ಒಂದು ಹಾಕ್ಬಿಟ್ಟು ಫೋಟೋ.
ಚೆನ್ನಾಗಿ ಕಾಣಿಸ್ತಾ. ಒಂದ್ಸತಿ ಹಾಕ್ಬಿಟ್ಟು ಫೋಟೋ ತೆಗ್ದ್ಬಿಡೋದಾ? ವಾವ್, ಕಾಣಿಸ್ತಾ ಇದೆ ಏನು ಅಂತ ಕಮೆಂಟ್ ಹಾಕಿ ನೋಡಿ.
ಚೆನ್ನಾಗಿದೆ. ಬಾಯ್ ಮಾಡ್ರೋ.
ಚೆನ್ನಾಗಿ.
ಸೂರ್ಯ ಬೇಕ್ರಿ ಹತ್ರ ಇರುವಂಥ ಕಾವೇರಿ ಜ್ಯುವೆಲರ್ಸಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ. ನೀವು ಏನಾದರೂ ಪರ್ಚೇಸ್ ಮಾಡ್ತೀನಿ, ಅಲ್ಲಿ ನಿಯರೆಸ್ಟ್ ಇತ್ತು ಅಂದರೆ ಅಲ್ಲಿ ಖಂಡಿತ ಇದು ಮಾಡಿ. ಮತ್ತು ನನ್ನ ಒಂದು ವಿಡಿಯೋನ ನೋಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಿಮಗೆ ಒಂದು ರಿಲೀಜಬಲ್ ರೇಟಲ್ಲಿ ಕೊಡ್ತಾರೆ. ಮತ್ತು GST ಎಲ್ಲನೂ ಇರಲ್ಲ.
ಇರು, ನಾನೊಂದು ಫೋಟೋ ತಗೋತೀನಿ.
ಸೊ ಆದಷ್ಟು ಹೋಗಿ ವೀಡಿಯೋಸ್ಗೆ ಇಷ್ಟ ಆದರೆ ವೀಡಿಯೋಸ್ನ ಲೈಕ್ ಮಾಡಿ. ಈ ಡಿಸೈನ್ ಇಷ್ಟ ಆಯಿತು, ಯಾರ್ಯಾರಿಗೆ ಇಷ್ಟ ಆಯಿತು ಈ ಡಿಸೈನು ದಯವಿಟ್ಟು ಸಪೋರ್ಟ್ ಮಾಡಿ. ಈ ಡಿಸೈನ್ ಇಷ್ಟ ಆಯ್ತು ಅಂದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
8 ಗ್ರಾಮ್ ಕೇಳಿ, 8 ಗ್ರಾಮ್ ಅಲ್ಲ.
ಮತ್ತು ಈ ನಕ್ಲೆಸ್ ಬೆಲೆ ಬಂದ್ಬಿಟ್ಟು ನಮಗೆ ಬಿದ್ದಿರೋದು 7,98,000 ರೂಪಾಯಿ.
ಬೆಳೆ 8 10 ಗ್ರಾಮ್ 1 ಲಕ್ಷ ರೂಪಾಯಿ ಎಷ್ಟು ಮಾಡ್ಕೊಡ್ತಾರೆ? 10 ಗ್ರಾಮ್ ಬೆಳೆ ಎಷ್ಟಕ್ಕಿಂತ
2,000 ಕಮ್ಮಿ 8 ಲಕ್ಷ ರೂಪಾಯಿ ದುಡ್ಡಾಗಿದೆ. ಸೊ ಕಾಸ್ಟ್, ಇದ್ರದ್ದು ಕಾಸ್ಟು ಬಿಡಕ್ಕೆ ಹೇಗಿದೆ ಏನು ಎತ್ತ ಅಂತ ಖಂಡಿತ ಒಂದ್ಸತಿ ಕಮೆಂಟಲ್ಲಿ ಹೇಳಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ.
ಇರಿ, ನಾನೊಂದು ಫೋಟೋ ತಗೋತೀನಿ.
Thank you, thank you so much. ಈ ನೆಕ್ಲೆಸ್ನ 100 ಗ್ರಾಮಲ್ಲಿ ಮಾಡಿಸಿದ್ರೆ 3 ಸ್ಟೆಪ್ ಬರುತ್ತೆ ನೋಡಿ. 100 ಗ್ರಾಮಲ್ಲಿ ಮಾಡಿಸಿ, 100 ಗ್ರಾಮಲ್ಲಿ ಮಾಡಿಸಿದ್ರೆ ಸಖತ್ತಾಗಿ ಕುತ್ಕೊಳ್ಳುತ್ತೆ, ಫಿನಿಶಿಂಗ್ ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ಓಕೆನಾ?
ಟೆರೆಸ್ ಎಲ್ಲಿ ತಿರ್ಗಾ ಹೋದ್ಲ ಅವಳು ಗಾಡೀಲಿ? ಗಾಡಿ ತಗೊಂಡು ಹೋದ್ಲಾ?
ಯಾರು?
ಸಿಂಧು
ಇದು ಮದುವೆ ದಿವಸ ಹಾಕೋತೀನಿ, ರಿಸೆಪ್ಷನ್ಗೆ ಹಾಕಲ್ಲ,
ರಿಸೆಪ್ಷನ್ಗೆ
ಬೇರೆದು ಹಾಕೋತೀನಿ.
ಅವಾಗ ಮ್ಯಾಚಿಂಗ್ ಡಿಸೈನ್ದು ಆರ್ಟಿಫಿಷಿಯಲ್ದು.
ಇಲ್ಲ, ಚಿನ್ನಂದೇ ಐತಲ್ಲ,
ಚೆನ್ನಾಗಿ ಕಾಣಿಸ್ತಾ ಇರ್ತೀಯ. Step step step.
ನಾವು ರೆಡಿ ಆದ್ಮೇಲೆ ಒಂದ್ಸತಿ ಹಾಕೊಳಪ್ಪ, ನಮ್ಗೆ ಸ್ವಂತದ ತಗೊಳಕ್ಕಾಗಲ್ಲ ನಮಗೆಲ್ಲ.
ತಗೋಬೇಕು, ಮಾಡಬೇಕು. ಯಾರು ಕಷ್ಟ ಬಿದ್ದಷ್ಟು ಇದು ಮಾಡ್ಕೋಬೋದು. ಏನಿಲ್ಲ, ಚಿನ್ನ ಉಳಿಸಿ ಹೆಣ್ಮಕ್ಳ ಚಿನ್ನ ಉಳಿಸಿದ್ರೆ ಇವತ್ತೆಲ್ಲ ನಾಳೆ ನಿಮಗೆ ಚಿನ್ನಕ್ಕೆ ತಕ್ಕಂಥ ಬೆಲೆ ಇರುತ್ತೆ. ಇದೇ ಬುದ್ಧಿನ ಚಿನ್ನದ ಬೆಲೆ, ಚಿನ್ನಕ್ಕೆ ಇವತ್ತು ನೋಡಿ ಇವತ್ತಿರುವಂಥ ಬೆಲೆ ಯಾವುದೊಂದು ಇದಕ್ಕೂ ಇಲ್ಲ.
ನಾವ್ ಹೆಂಗೆಂಗೋ
ಖಂಡಿತವಾಗ್ಲೂ ಚಿನ್ನದ ಮೇಲೆ ಹೂಡಿಕೆ ಮಾಡಿ. ಹೆಣ್ಮಕ್ಳು ಆದಷ್ಟು ಚಿನ್ನ ತಗೋತಾ ಇದ್ದಾರೆ. ಸೊ ಸೇವ್ ಮಾಡ್ತಾ ಇದ್ದೀರಾ, ಇನ್ನು ಮುಂದಷ್ಟು ಸೇವ್ ಮಾಡಿ. ನಾನು ಸಣ್ಣ ಆಗಿದ್ದೀನಿ ಅಂತ ತುಂಬ ಜನ ಕಮೆಂಟ್ ಹಾಕಿದ್ದೀರಾ. ಹೌದು, ನಾನು ತುಂಬ ಸಣ್ಣ ಆಗಿದ್ದೀನಿ. ನಾನು 8 kg ಇಳ್ದಿದ್ದೀನಿ ನನ್ನ ಬಾಡೀಲಿ. ಸೊ ಅದಕ್ಕೆ ನನ್ನ ಫೇಸೆಲ್ಲ ಸ್ವಲ್ಪ ಡಲ್ ಆಗಿದೆ, ಫೇಸೆಲ್ಲ ಒಳಕೋಗಿದೆ. ಸೊ ಪ್ರಿಪೇರ್ ಆಗ್ತೀನಿ.
ಬಟ್ಟೆ ಎಷ್ಟು ದೊಡ್ಡದೇ
ಇದೆಲ್ಲ ಫುಲ್ಲು ಕವರ್ ಆದಮೇಲೆ ನಾನು ತಿರ್ಗಾ ಒಂದು ಲೆವೆಲ್ ಬರ್ತೀನಿ.
ಏನು ಬಟ್ಟ.
ಸೊ ನಾನು ಇನ್ನೂ ಒಂದು 5 kg ಇಳಿಸ್ಬೇಕು ನನ್ನ ಬಾಡಿನ, ಆಮೇಲೆ ತಿರ್ಗಾ ದಪ್ಪ ಆಗ್ತೀನಿ. ಬಟ್ ಒಂಥರ ಸ್ಟೆಪ್ ಆಗ್ತೀನಿ ಅನ್ನೋದು ಒಂದು ಇದಿದೆ. ಸೊ ಜಿಮ್ಗೆ ಮತ್ತು ವಾಕಿಂಗ್ ಇದೆಲ್ಲ ಮಾಡ್ತಾಯಿದ್ದೀನಿ ಅದಕ್ಕೋಸ್ಕರ.
ಸೊ ಹೇಗಿತ್ತು ನನ್ನ ಒಡವೆ ಸೆಟ್? ಇದನ್ನು ನಾವು ಯಾವತ್ತೂ ನಾವು ನಮ್ಮನೇಲಿ ಇಟ್ಕೊಳ್ಳಲ್ಲ. ನಾವು ಯಾವಾಗಲೂ ನಮ್ಮ ಅಮ್ಮನ ಮನೇಲಿ ಇಡ್ತೀವಿ, ಇಲ್ಲ ಲಾಕರಲ್ಲಿ ಇಟ್ಕೊತೀವಿ. ಲಾಕರಲ್ಲೇ ಜಾಸ್ತಿ ನಾವು ಇಡೋದು ಒಡವೆಗಳನ್ನ ಯಾವುದನ್ನು. ಮನೆಗಳಲ್ಲಿ ಆದಷ್ಟು ಒಡವೆ ಇಟ್ಕೊಬೇಡಿ, ಲಾಕರಲ್ಲಿ ಇಟ್ಕೊಳ್ಳಿ, ಸೇಫ್ ಆಗಿರ್ತದೆ. ನಿಮ್ಮ ಒಡವೆಗೆ ಯಾರೂ ಜವಾಬ್ದಾರಿಲ್ಲ. ಲಾಕರಲ್ಲಿ ಇಟ್ಕೊಂಡ್ರೆ ಗೌರ್ಮೆಂಟ್ ಬ್ಯಾಂಕೋ ಏನೋ ಅದು ಜವಾಬ್ದಾರಾಗಿರುತ್ತೆ. ಓಕೆನಾ? ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್. ನಾವು ಮದುವೆಗೆ ಬಂದಿದ್ದೀವಿ. ಮದುವೆ ದಿನಗಳು ಸ್ಟಾರ್ಟ್ ಆಗ್ತಾ ಇದೆ, ನಾಳೆಯಿಂದ ಫಂಕ್ಷನ್ಗಳು ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಮಿಸ್ ಮಾಡ್ದೇನೆ ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ನಮ್ಮ ವಧುವರರನ್ನ ಆಶೀರ್ವಾದ ಮಾಡಿ. ಓಕೆನಾ? ಎಲ್ರಿಗೂ ಹೇಳು ಮಗಳಿಗೆ ಮದುವೆ ಕರಿ.
ಬನ್ನಿ ಎಲ್ರೂ ಮದ್ವೆಗೆ.
ಜೋರಾಗಿ ಹೇಳಮ್ಮ, ನನ್ನ ಮಗಳು ಮದುವೆ ಜೋರಾಗಿ ಬನ್ನಿ ಎಲ್ಲರಿಗೂ ಅನ್ಬೇಕು.
ಬನ್ನಿ, ಮುಚ್ಕೊಂಡ್ ಬನ್ನಿ.
ನನ್ನ ಮಗಳು ಮದುವೆ.
ನನ್ನ ಮಗಳು ಮದ್ವೆ ಜೋರಾಗಿ ಎಲ್ಲರೂ ಜನಗಳು ಬನ್ನಿ,
ಎಲ್ರು ಬನ್ನಿ ಮದ್ವೆಗೆ.
ಎಲ್ಲರೂ ಬನ್ನಿ, ಆಶೀರ್ವಾದ ಮಾಡಿ,
ಆಶೀರ್ವಾದ ಮಾಡಿ.
ಎಲ್ರು ಬನ್ನಿ ಮದ್ವೆಗೆ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ.
ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. Thank you, thank you so much. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್. ಏನೇ ಇದ್ರು ಕಮೆಂಟಲ್ಲಿ ಹಾಕಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನೇ ಮೇನು. ನಿಮ್ಮ ಆಶೀರ್ವಾದ ನನ್ನ ತಂಗಿ ಮೇಲೆ ಸದಾ ಇರಲಿ ಅಂತ ಹೇಳ್ತಾ bye bye, bye bye. See you tomorrow, will meet. Bye bye, ಧನ್ಯವಾದಗಳು.